ನಮಸ್ತೆ ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಭಾರತದಲ್ಲಿ ಹೆಣ್ಣು ಮಕ್ಕಳಲ್ಲಿ ಆರೋಗ್ಯ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಅಂತಂದ್ರೆ ಬೇರೆ ದೇಶಗಳಿಗೆ ಹೋಲಿಸಿಕೊಂಡ್ರೆ ನಮ್ಮ ದೇಶದಲ್ಲಿ ಗರ್ಭಕೋಶದ ಸಮಸ್ಯೆ ಹೆಣ್ಣು ಮಕ್ಕಳಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. PCOD ಇರ್ಬೋದು, ಅಥವಾ ಪೀರಿಯಡ್ಸ್ ಆಗುವಾಗ ಲೇಟ್ ಪೀರಿಯಡ್ ಆಗೋ ಸಮಸ್ಯೆ ಇರ್ಬೋದು, ಮಾತ್ರೆ ತಗೊಂಡ್ರೆ ಮಾತ್ರ ಕೆಲವೊಬ್ಬರಲ್ಲಿ ಪೀರಿಯಡ್ಸ್ ಆಗೋದಿರ್ಬೋದು, ಅಥವಾ ಗರ್ಭಕೋಶದ cancer ಇರ್ಬೋದು, ಕೆಲವೊಂದಿಷ್ಟು ಜನರಿಗೆ ಏನು ಮಗು ಆಗದೆ ಇರುವಂಥ ಸಮಸ್ಯೆ ಇರ್ಬೋದು. ಈ ರೀತಿಯಾದ ಸಮಸ್ಯೆಗಳು ಇಂಡಿಯಾದಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಹಾಗಾದ್ರೆ ಇದಕ್ಕೆಲ್ಲ ಕಾರಣ ಏನಿರ್ಬೋದು? ಇದನ್ನೆಲ್ಲ ಮಾತಾಡ್ಲಿಕ್ಕೆ ನಮ್ಮ ಜೊತೆ ಇವತ್ತು Dr Sharadhini ಅವರಿದ್ದಾರೆ. ಅವ್ರನ್ನ ಮಾತಾಡ್ಸೋಣ ಬನ್ನಿ. ಮೇಡಮ್ ನಮಸ್ತೆ.
ನಮಸ್ಕಾರ.
ನಾನು ಆಗ್ಲೇ ಹೇಳ್ದಾಗೆ ಬೇರೆ ದೇಶಗಳಿಗೆ ಹೋಲಿಸ್ಕೊಂಡ್ರೆ ಭಾರತದಲ್ಲಿ ಹೆಣ್ಮಕ್ಳಲ್ಲಿ ಗರ್ಭಕೋಶದ ಸಮಸ್ಯೆ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಏನಿದು ಗರ್ಭಕೋಶದ ಸಮಸ್ಯೆ, ಯಾವ ರೀತಿಯಾಗಿ ಕಂಡು ಬರ್ತಾ ಇದೆ?
ಹೆಣ್ಮಕ್ಳು ರಿಲೇಟೆಡ್ ಸಮಸ್ಯೆಗಳಂದರೆ ರಿಲೇಟೆಡ್ ಟು ಯೂಟ್ರಸ್, ಗರ್ಭಕೋಶ, ಅಂಡಾಶಯ, tubes and vagina, these are the things. ಇತ್ತೀಚೆಗೆ ಏನಂದರೆ ಪಾಲಿಸಿಸ್ಟಿಕ್ ಓವೇರಿಯನ್ ಸಿಂಡ್ರೋಮ್ ಅಂತ ಹೇಳ್ತೀವಿ, ಅದು ಜಾಸ್ತಿ ಆಗಿದೆ. Mainly because of lifestyle modification, lifestyle ವೇರಿಯೇಷನ್ಗೆ more of ಜಾಸ್ತಿ ಇವಾಗ ಜಂಕ್ ಫುಡ್ಸ್ ತಿನ್ನೋದು, ಎಕ್ಸಸೈಸ್ ಕಡಿಮೆ, ಆಲ್ಸಿತನ ಜಾಸ್ತಿ ಆಗಿದೆ.
ಹೌದು ಹೌದು ಹೌದು
ಕಂಪೇರ್ ಟು ಮುಂಚೆ ಎಷ್ಟು ಕೆಲಸ ಮಾಡ್ತಾಯಿದ್ವಿ, ಈಗ ಯಾರೂ ಅಷ್ಟು ಕೆಲಸ ಮಾಡ್ತಾಯಿಲ್ಲ, ಫಿಸಿಕಲ್ ಆ್ಯಕ್ಟಿವಿಟಿ.
ಹೌದು ಹೌದು
ಆ ರೀಸನಿಂದ ಪಾಲಿಸಿಸ್ಟಿಕ್ ಓವೇರಿಯನ್ ಸಿಂಡ್ರೋಮ್ ಜಾಸ್ತಿ ಆಗ್ತಾಯಿದೆ.
ಜಾಸ್ತಿ ಆಗ್ತಾ ಇದೆ. ಓಕೆ, ಎಲ್ಲೋ ಒಂದು ಕಡೆ ಯಾವ ಹೆಣ್ಮಕ್ಳಲ್ಲೂ ಕೇಳಿದ್ರು PCOD ಸಮಸ್ಯೆ ನಮಗೆ, ಮಾತ್ರೆ ತಿಂದ್ರೇನೆ ನನಗೆ ಪೀರಿಯಡ್ಸ್ ಆಗೋದು, ಇಲ್ಲ ಅಂತಂದರೆ ನನಗೆ ಪೀರಿಯಡ್ಸ್ ಆಗಲ್ಲ, ಇಲ್ಲ ಅಂತಂದರೆ ಒಂದು 2 to 3 ಮಂತ್ಸ್ಗೆ ಒಂದ್ಸಲ ಮಾತ್ರ ಪೀರಿಯಡ್ಸ್ ಆಗುತ್ತೆ ಅನ್ನೋದು, ಇಂಥ ಸಮಸ್ಯೆಗಳು ಹೆಚ್ಚಾಗಿ ಕಂಡುಬರ್ತಿದೆ. ಏನಿದು PCOD ಸಮಸ್ಯೆ ಅಂತಂದರೆ ಏನು ಮೇಡಮ್ ಮುಖ್ಯವಾಗಿ?
PCOD ಅಂದರೆ ತಿಂಗಳು ತಿಂಗಳು ಯಾವಾಗ ಪೀರಿಯಡ್ಸ್ ಆಗುತ್ತೆ ಆವಾಗ 14 ಡೇಸ್ ಪ್ರಯರ್ ಓವರಿಯಲ್ಲಿ, ಅಂಡಾಶಯದಲ್ಲಿ ಒಂದು ಓವಮ್ ಅಂತ ರಿಲೀಸ್ ಆಗಬೇಕು. ರಿಲೀಸ್ ಆದಮೇಲೆ 14 ಡೇಸ್ಗೆ ಪೀರಿಯಡ್ಸ್ ಆಗುತ್ತೆ. PCOS ಅಲ್ಲಿ ಏನಾಗುತ್ತೆ, because of hormonal variation, most common causes obesity only, ದಪ್ಪ ಇರೋದ್ರಿಂದ. ಸೊ ಅವಾಗ ಏನಾಗ್ಬಿಡುತ್ತೆ ಅಂದರೆ ತಿಂಗಳು ತಿಂಗಳು ಅದು 14 days prior to period ಅದು ಅಂಡಾಶಯ ಒಡ್ಕೊಳ್ಬೇಕು, ಓವಮ್ ಇದು ಸಿಸ್ಟ್ ಇದು ಫಾಲಿಕಲ್ ಆಗಿರುತ್ತಲ್ಲ ಅದು ಒಡ್ಕೊಳ್ಬೇಕು, ಅದು ಒಡ್ಕೊಳ್ಳೋದಿಲ್ಲ. ಅದಕ್ಕೆ ಏನಾಗುತ್ತೆ ಅಂದರೆ ಅದು ಅಲ್ಲೇ ಕೂತ್ಕೊಂಡ್ಬಿಡುತ್ತೆ, ಸಿಸ್ಟ್ ರಪ್ಚರ್ ಆಗೋದಿಲ್ಲ. ತಿಂಗಳು ತಿಂಗಳು ಹಾಗೆ ಆಗಿ ಆಗಿ ಏನಾಗುತ್ತೆ, ಅದು ಓವರಿಯನ್ ಸೈಜ್ ಜಾಸ್ತಿ ಆಗುತ್ತೆ, ಮಲ್ಟಿಪಲ್ ಸಿಸ್ಟ್ ಫಾರ್ಮ್ ಆಗುತ್ತೆ. ಅದ್ರ ಜೊತೆ the hormones, androgens, so hormonal imbalance ಆಗೋದ್ರಿಂದ ಇದು ಪ್ರಾಬ್ಲಮ್ ಆಗುತ್ತೆ. It's a vicious cycle again. ಅದರಿಂದ ಏನಾಗುತ್ತೆ, ಪೀರಿಯಡ್ಸ್ ಇರ್ರೆಗ್ಯುಲರ್ ಆಗುತ್ತೆ, ಪ್ಲಸ್ ದಪ್ಪನೂ ಆಗಿಬಿಡ್ತಾರೆ. ದಪ್ಪ ಆಗಿ ಮತ್ತೆ ಅದು ಓವೇರಿಯನ್ ಸಿಸ್ಟ್ ಅದೇ ಫಾರ್ಮ್ ಆಕ್ಕೊತ ಹೋಗುತ್ತೆ. ಸೊ ಅದಾಗೋದ್ರಿಂದ ಪೀರಿಯಡ್ಸ್ ಆಗಲ್ಲ.
ಓಕೆ, ಈ ರೀತಿ ಸಮಸ್ಯೆ ಆಗುತ್ತೆ.
ಈ ರೀತಿ ಸಮಸ್ಯೆ.
ಓಕೆ, ಇನ್ನು PCOD ಸಮಸ್ಯೆ ಇರುವವರಿಗೇನಾದರೂ ಅವರ ಮುಂದೆ ಮದುವೆ ಆದ ನಂತರ ಏನಾದರೂ ಪ್ರೆಗ್ನೆನ್ಸಿಗೆ ಸಮಸ್ಯೆ ಏನಾದರೂ ಆಗಬಹುದಾ? ಮಗು ಆಗ್ಲಿಕ್ಕೆ ಏನಾದರೂ ಸಮಸ್ಯೆ ಆಗ್ಬೋದಾ ಮೇಡಮ್?
ಸೊ PCOS ಇರೋರಿಗೆ ಮುಂಚೆ ಮದುವೆಗಿಂತಲೂ ಮುಂಚೆನೇ ಅವ್ರಿಗೆ ಸ್ವಲ್ಪ ಯಂಗ್ ಇರುವಾಗನೇ ಇರೆಗ್ಯುಲರ್ ಪೀರಿಯಡ್ಸ್ ಅದೆಲ್ಲ ಪ್ರಾಬ್ಲಮ್ಸ್ ಕಂಡು ಬರುತ್ತೆ.
ಹೌದು.
ಸೊ ಅವಾಗ ಬಂದಾಗೆ ನಾವು ಅವ್ರಿಗೆ ಕೌನ್ಸಿಲ್ ಮಾಡ್ತೀವಿ. ದಪ್ಪ ಇರೋರು 30%, 30%ಅಲ್ಲಿ ದಪ್ಪ ಇರೋ ಚಾನ್ಸ್ ಇರುತ್ತೆ. ಸೊ ಅವ್ರಿಗೆ ವೆಯ್ಟ್ ರಿಡಕ್ಷನ್ನ ಅದು ಮುಂಚೆನೇ, ಪ್ರೆಗ್ನೆನ್ಸಿ ಆಗೋಕ್ಕಿಂತಲೂ ಮುಂಚೆನೇ ಕರೆಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ ಹಾರ್ಮೋನಲ್ ವೇರಿಯೇಷನ್ನ. ಸೊ ಆ ಥರ ಮಾಡ್ಬೋದು. ಒಬ್ರೊಬ್ರು ಡೈರೆಕ್ಟ್ ಮದುವೆ ಆದಮೇಲೆ ಬರ್ತಾರೆ. ಅವ್ರಿಗೆ ಪ್ರೆಗ್ನೆನ್ಸಿ ಆಗೋ ಚಾನ್ಸ್ ಸ್ವಲ್ಪ ಕಮ್ಮಿ ಇರುತ್ತೆ. Infertility chances are high.
High.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.